ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೊ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡಾನ್ ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮ ಶಾಪ್ ಬಂದು Bengaluru Chickpet Rajatha Complex. ನಮ್ಮ Rajatha Complex ಹತ್ರ ಬಂದು ನಿಮ್ಗೆ ಏನಾರ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರ್ಗೆ ಕಾಲ್ ಮಾಡಿದ್ರೆ ನಾವೇ ಬಂದು ಪಿಕ್ ಮಾಡ್ತೀವಿ. ಕನ್ಫ್ಯೂಷನ್ ಆಗಕ್ಕೆ ಹೋಗ್ಬೇಡಿ. ರೂಟ್ ಮ್ಯಾಪ್ ಕೂಡ ನಾವು ಲಿಂಕ್ ಮಾಡಿರ್ತೀವಿ, ಲೊಕೇಶನ್ ಲಿಂಕ್ ಕೂಡ ಇರ್ತದೆ, ಅದನ್ನು ನೋಡಿ ಕೂಡ ನೀವು ಬರ್ಬೋದು ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸ್ಟಾರ್ಟ್ ಮಾಡ್ತೀನಿ 1000 ರುಪೀಸ್ ಇಂದ 2000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸ್ತೀನಿ. ಜೊತೆಗೆ ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧದ ಸಾರೀಸ್ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಈ ತರ ಸ್ಟಿಚಿಂಗ್ ಕೂಡ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. 1000 ರುಪೀಸ್ ಇಂದ 2000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟಿ. ಈ ಸಲ ನಾನು ನಿಮ್ಗೆ ಒಂದು ಬ್ಯೂಟಿಫುಲ್ ವೆರೈಟಿನ 1000 ರುಪೀಸ್ ಅಲ್ಲಿ ಕೊಡ್ತಾ ಇದ್ದೀನಿ. ಈ ವೆರೈಟಿ ನೀವು ಅಬ್ಸರ್ವ್ ಮಾಡ್ಬೋದು ನೀವು.
ವಾವ್, ಆಲ್ಮೋಸ್ಟ್ ಈ ಸತಿ ಎಲ್ಲ ಹೊಸ ಕಲೆಕ್ಷನ್ಸ್.
ಎಲ್ಲ ನ್ಯೂ ಕಲೆಕ್ಷನ್ಸ್ ಮೇಡಮ್. ಈ ಸಲ ಬಂದಿರೋದೆಲ್ಲ ಆಲ್ಮೋಸ್ಟ್ ಆಲ್ ನ್ಯೂ ಕಲೆಕ್ಷನ್ಸ್. ಇದ್ರ ಬೆಲೆ ಬಂದ್ರೆ ನಿಮಗೆ 1000 ರುಪೀಸ್ ಆಗಿರುತ್ತೆ. ವೆರೈಟಿನೇ totally new variety madam. Class ಆಗಿದೆ ಸಾರಿ ನೋಡಿ.
ಎಸ್, ಯಾವುದು ರಿಪೀಟೆಡ್ ಕಲೆಕ್ಷನ್ಸ್ ಅಲ್ಲ, ಯಾವುದು ರಿಪೀಟೆಡ್ ವೆರೈಟೀಸ್ ಅಲ್ಲ.
ಇಲ್ಲ ಮೇಡಮ್, ಈ ಸಲ ಎಲ್ಲ ಕೊಡ್ತಾ ಇರೋದೆಲ್ಲ ಕಂಪ್ಲೀಟ್ ಲೇಟೆಸ್ಟ್. ಇನ್ ಮುಂದಕ್ಕೆ ನಾನು ಎವ್ರಿ ವೀಕ್ ನಾನು ನನ್ನ ಕಸ್ಟಮರ್ಸ್ಗೋಸ್ಕರ ಹೊಸ ಐಟಮ್ನೇ ತಗೊಂಡ್ಬರ್ತೀನಿ ಮೇಡಮ್. ನೋಡಿ
ಎಸ್, ಪ್ರತಿದಿನ ನಿಮಗೆ ವಿಡಿಯೋಸ್ಗಳು ಅಪ್ಲೋಡ್ ಆಗ್ತಾ ಇರ್ತವೆ.
ನೋಡಿ,
ಎಲ್ಲದರಲ್ಲೂ ಬೇರೆ ಬೇರೆ ಪ್ರೈಸ್ ರೇಂಜಸ್ ಅಲ್ಲಿ ನಿಮಗೆ ವಿಡಿಯೋಸ್ಗಳು ಪ್ಲೇ ಆಗ್ತವೆ.
ಹೌದು.
ಸೊ ನಿಮಗೆ ಯಾವ ಪ್ರೈಸಲ್ಲಿ ನಿಮಗೆ ಸೀರೆಗಳು ಬೇಕು ಅಂದ್ಕೊಂತೀರೋ ಆ ದಿನದಲ್ಲಿ ಆ ಸೀರೆಗಳನ್ನ ನೀವು ಚೆಕ್ ಮಾಡ್ಕೊಬೋದು. ಅಂಡ್ ಈ ಕಲೆಕ್ಷನ್ಸ್ ನಿಮ್ಗೆ ಏನಾದ್ರು ಇಷ್ಟ ಆಯ್ತು ಅಂದ್ರೆ ಡೆಫಿನೆಟ್ ಆಗಿ ಬಂದು ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 1000 ರೂಪಾಯಿ.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು designer saree, excellent variety, border design ಮತ್ತೆ ಬಾಡಿ ಬುಟ್ಟ ಬಹಳ ಕ್ಲಾಸ್ ಆಗಿ ಬರುತ್ತೆ.
ಆಹಾ,
ಇದ್ರ ಬೆಲೆ ಬಂದ್ರೆ ನಿಮಗೆ 1200 rupees madam. New item ಇದು,
ವಾವ್,
ಹೊಸ ಐಟಮ್ ಮೇಡಮ್. ಸಖತ್ತಾಗಿದೆ ಸಾರಿ ನೋಡಿ, ತುಂಬಾನೇ ವೆರೈಟಿ ಆಗಿದೆ. ಕಲರ್ಸ್ಗಳಂತೂ ಬಹಳ ಕ್ಲಾಸ್ ಆಗಿ ಬರುತ್ತೆ ಕಲರ್ಸ್ ಇದು.
ಹ್ಮ್
1200 ರುಪೀಸ್ಗೆ ಡಿಸೈನರ್ ಸಾರಿ ಮಸ್ತ್ ಇದೆ ಮೇಡಮ್ ಡಿಸೈನ್ ಇದೆ.
ಈ ಡಿಸೈನ್ ಸೂಪರ್ ಆಗಿದೆ ಸರ್ ನೋಡ್ಲಿಕ್ಕೆ. ಬಾರ್ಡರ್ಗಳೇ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡಿದ್ರಲ್ಲ ಅವರ.
ಹೌದು, ಹೊಸ ಐಟಮ್ ಮೇಡಮ್ ಇದು, ಡಿಫ್ರೆಂಟ್ ಆಗಿ ಮಾಡಿಸಿದೀನಿ ಇದು ಐಟಮ್ ನೋಡಿ. 1200 ರುಪೀಸ್ಗೆ ಬ್ಯೂಟಿಫುಲ್ ವೆರೈಟಿ ಇದು.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇರಲ್ಲ, 1200 ರುಪೀಸ್ ನಿಮ್ಮ ಬಡ್ಜೆಟ್ ಆಗಿತ್ತು ಅಂದ್ರೆ ಈ ಕಲೆಕ್ಷನ್ಸ್ ನ ಬೇಗ ಬೇಗ ಬಂದು ಪರ್ಚೇಸ್.
ಯಾರು ಟಿಶ್ಯೂ ಟಿಶ್ಯೂ ಅಂತೀರಲ್ವಾ, ಟಿಶ್ಯೂ ಲೆಸ್ ಪ್ರೈಸ್ ಸಿಗ್ತಾ ಇದೆ, ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ. ಬನ್ರಿ, ಈ ಸಲ ನಾನು ಸೂಪರ್ ಐಟಮ್ ಬರೀ 1300 ರೂಪಾಯಿ ಕೊಡ್ತಾ ಇದ್ದೀನಿ ನಿಮ್ಗೆ.
ಬರೀ 1300 ರುಪೀಸ್ಗೆ.
ಬರೀ 1300 ರುಪೀಸ್ಗೆ ಎಕ್ಸಲೆಂಟ್ ಸಾರಿ. ನೀವು ಈ ಸಾರಿ ನೋಡ್ಬಿಟ್ರೆ ಖುಷಿ ಆಗ್ತಾರೆ, ಅಷ್ಟು ಕ್ವಾಲಿಟಿ ಇರೋ ಸಾರಿ ಕೊಡ್ತಾ ಇದೀನಿ. ಬನ್ನಿ ಖರೀದಿ ಮಾಡಿ.
ವಾವ್ ಸರ್, ಫುಲ್ ಶೈನಿಂಗ್ ಇದೆ
ಬರೀ 1300 ರುಪೀಸ್ ನೋಡಿ, ಸೂಪರ್ ಆಗಿದೆ ಮೇಡಮ್ ಸಾರಿ ಇದು.
ಸರ್. ನನಗೆ ಈ ಟಿಶ್ಯೂ ಬೇಕು ಸರ್, ಅಷ್ಟು ಬ್ಯೂಟಿಫುಲ್ ಆಗಿದೆ.
1300 ರುಪೀಸ್ ಮೇಡಮ್ ಇದು.
ಬ್ಲೌಸ್ ಹೆಂಗ್ ಬಂದಿದೆ ಸರ್?
ಮೇಡಮ್ ಬ್ಲೌಸ್ ಬಂದ್ಬಿಟ್ಟು ನೋಡಿ, ಇದು ಬರುತ್ತೆ ಮೇಡಮ್ ಬ್ಲೌಸ್ ನಿಮ್ಗೆ, ಗ್ರ್ಯಾಂಡ್ ಬ್ಲೌಸ್ ನೋಡಿ ಇಲ್ಲಿ ನೋಡಿ, ಇದು ಬ್ಲೌಸ್, ಡಿಸೈನರ್ ಬ್ಲೌಸ್.
ಹಾ, ಓಕೆ ಓಕೆ, ಹಾ ಪರ್ಫೆಕ್ಟ್. ತುಂಬಾ ದೊಡ್ಡ ಬಾರ್ಡ್ರು, 1300 ರುಪೀಸ್ಗೆ ಹೊಸ ಕಲೆಕ್ಷನ್ಸ್.
ಬ್ಲೌಸ್ ಅಂತೂ ಸಖತ್ತಾಗಿದೆ ಮೇಡಮ್, ತುಂಬಾನೇ ವೆರೈಟಿ ಆಗಿದೆ.
ಹ್ಮ್
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿದೆ. ಈ ಸಲ ನಾನು ನಿಮ್ ಕೂಡ ಡಿಸೈನ್ಸ್ಗಳು ಅಬ್ಸರ್ವ್ ಮಾಡ್ಬೇಕು ನೀವು.
ಹ್ಮ್ ಹ್ಮ್
ಈ ಸಲ ಕೊಡೋ ಡಿಸೈನ್ಸ್ ಎಲ್ಲ ಹೊಸ ಹೊಸ ಡಿಸೈನ್ಸ್ ನೋಡಿ, ಮಸ್ತಾಗಿದೆ ಸಾರೀಸ್ ಮಾತ್ರ.
ಕಟ್ಟೆ ನೋಡಿ ಇವಾಗ ಬಿಚ್ತಾ ಇದ್ರ. ಎಲ್ಲ Completely brand new collections, exclusive of Shubhalakshmi Silk.
ಯಾಕಂದ್ರೆ ಇದು ಓಪನ್ ಮಾಡಿ ನೋಡಿದ್ರೆ ನಿಮಗೂ ಗೊತ್ತಾಗೋದು, ಅದಕ್ಕೋಸ್ಕರ ನೋಡಿ.
So ಇದಾದ್ಮೇಲೆ, ಈ ವಿಡಿಯೋ ಆದ್ಮೇಲೆ ನಿಮಗೆ ಲೈಕ್ ಬಂದ್ರಿ ಅಂದ್ರೆ ಬೇಗ ಬೇಗ ಬನ್ನಿ, ಈ ಸೀರೆಗಳನ್ನೆಲ್ಲ ಒಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಮೇಡಮ್, ಇದೊಂದು ಹೊಸ ಡಿಸೈನ್ ಮೇಡಮ್.
ಬೇಗ ಬಂದ್ರೆ ಅಂದ್ರೆ ಕಲೆಕ್ಷನ್ ಸಿಗುತ್ತೆ, ಇಲ್ಲ ಅಂದ್ರೆ ಔಟ್ ಆಫ್ ಸ್ಟಾಕ್ ಆಗುತ್ತೆ. ಅದಕ್ಕೆ ಮುಂಚೆನೆ ಸರ್ ಬಂದ್ಬಿಟ್ಟು ತಗೊಂಬಂದ್ಬಿಡ್ತಾರಲ್ಲ ಸರ್, ಕಲೆಕ್ಷನ್ಸ್ ಔಟ್ ಆಫ್ ಸ್ಟಾಕ್ ಆಗಕ್ಕೆ ಬಿಡೋದಿಲ್ಲ ಮ್ಯಾಕ್ಸಿಮಮ್.
ಎಸ್ ಮೇಡಮ್, ಖಂಡಿತವಾಗಿ. ಅಯ್ಯೋ, ರನ್ನಿಂಗ್ ಸ್ಟಾಕ್ ಎನಿ ಟೈಮ್ ಕೊಡ್ತೀನಿ ಮೇಡಮ್,
ಎಸ್, ಅದೊಂದು ಬೆಸ್ಟ್ ವಿಷಯ. ಯೂಶಲಿ ಒಂದ್ ಏನಾಗುತ್ತೆ ಅಂದ್ರೆ ವಿಡಿಯೋ ಮಾಡಾದ್ಮೇಲೆ ಇಲ್ಲ ಕಲೆಕ್ಷನ್ಸ್ ಇಲ್ಲ ಬೇರೆ ಬಂದಿದೆ ಆ ಥರ ಎಲ್ಲ ಇಲ್ಲಿ ಹೇಳೋದಿಲ್ಲ.
ಯಾವುದೇ ಕಾರಣಕ್ಕೂ ಹೇಳಲ್ಲ
Completely stocks out of stock ಆಗಕ್ಕಿಂತ ಮುಂಚೆನೆ ಮತ್ತೆ ರೀಸ್ಟಾಕ್ ಮಾಡ್ಕೊಂಡ್ಬಿಡ್ತಾರೆ. ಸೊ that ನೀವು ಯಾವ ವಿಡಿಯೋ ನೋಡಿದ್ರು ಯಾವ ಕಲೆಕ್ಷನ್ಸ್ ನೋಡಿದ್ರು ನಿಮ್ಗೆ ಇನ್ಸ್ಟೆಂಟ್ ಆಗಿ ನಿಮ್ಗೆ ಸೀರೆಗಳೆಲ್ಲ ಸಿಕ್ಬಿಡುತ್ತೆ. ಸೊ ಈ ಕಲೆಕ್ಷನ್ಸ್ ಅಲ್ಲಿ ನಿಮ್ಗೆ ಯಾವ್ದಾದ್ರು ಈ ಸೀರೆಗಳು ಇಷ್ಟ ಆಯ್ತು ಅಂದ್ರೆ 1300 ರುಪೀಸ್ಗೆ ಸೂಪರ್ ಡೂಪರ್ ವರ್ತಿ ಉಳ್ಳ ಈ ಸ್ಯಾರಿಗಳನ್ನ ಬೇಗ ಬೇಗ ಬಂದು ಖರೀದಿ.
Sister.
Yes sir.
Madam ನೋಡಿ, ಈ ವೆರೈಟಿ ನೀವು ಅಬ್ಸರ್ವ್ ಮಾಡಿ ಮೇಡಮ್. ಈ ಸಲ ಕೊಡ್ತಾರ variety organza with print saree,
Wow, organza saree
organza saree 1400 rupees.
1400 ರುಪೀಸ್ಗೆ ಇಷ್ಟು ಬ್ಯೂಟಿಫುಲ್ ಆಗಿರುವಂತ ಆರ್ಗನ್ಸಾ.
Yes madam, 1400 rupees organza.
ವಾ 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 ವಾ.
ಸಖತ್ತಾಗಿದೆ ಐಟಮ್ ನೋಡಿ,
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ ಎಷ್ಟು ಯುನೀಕ್ ಆಗಿರುವಂತ ಆರ್ಗನ್ಸಾ ಸ್ಯಾರಿ.
ಬ್ಯೂಟಿಫುಲ್ ಪ್ರಿಂಟು, ತುಂಬಾನೇ ಚೆನ್ನಾಗಿ ಬರುತ್ತೆ. ವೆರೈಟಿ ಅಂತೂ ಸಖತ್ತಾಗಿದೆ. ಬೆಲೆ ನಿಮ್ಗೆ ಈ ಸಲ ಕೊಡ್ತಾರ ಬೆಲೆ ಬರೀ 1400 ರುಪೀಸ್. ನೋಡಿ ಮೇಡಮ್ ಹೆಂಗಿದೆ
1400 ರೂಪಾಯಿಗೆ ಯುನೀಕ್ ಆಗಿರುವಂತ ಆರ್ಗನ್ಸಾ ಸಿಲ್ಕ್ ಸ್ಯಾರಿ ಸಿಗ್ತಾ ಇದೆ. ನಿಮ್ಗೆ ಏನಾದ್ರು ಆರ್ಗನ್ಸಾ ಸ್ಯಾರಿ ಬೇಕು ಅಂದ್ರೆ
ವೆರೈಟಿನೇ ಲೇಟೆಸ್ಟ್ ಮೇಡಮ್ ಇದು, ತುಂಬಾನೇ ಚೆನ್ನಾಗಿದೆ ಸಾರಿ. ಎಲ್ಲ ನ್ಯೂ ವೆರೈಟೀಸ್, ಕಲರ್ಸ್ ಅಂತ ಸಖತ್ತ ಬರುತ್ತೆ ನೋಡಿ. ಪ್ರಿಂಟ್ಗಳಂತೂ ಒಂದಕ್ಕಿಂತ ಸೂಪರ್ ಪ್ರಿಂಟ್ ನೋಡಿ.
ಎಸ್
ಗೋಲ್ಡು ಸಾರಿ, ಗೋಲ್ಡು ಉಟ್ರೆ ಬೋಲ್ಡು ನೋಡಿ. ನೋಡಿ ಸಾರಿ ಸಖತ್ತಾಗಿದೆ,
ಆಬ್ವಿಯಸ್ಲಿ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ ಬೇಗ ಬೇಗ ಬಂದು ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ ಮೋಸ್ಟ್ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ ಅಂಡ್ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಎಲ್ಲ ಅವೈಲೇಬಲ್ ಇದೆ.
ಬ್ಯೂಟಿಫುಲ್ ಸಾರಿ,
ಸೊ ಡಿಸೈನ್ಸ್ ಅಂತೂ ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಸೊ ರೆಗ್ಯುಲರ್ ಅಲ್ಲದೆ ತುಂಬಾ ಡಿಫ್ರೆಂಟ್ ಆಗಿ ಮಾಡ್ಕೊಡ್ತಾ ಇದ್ರು.
ಒಂದಕ್ಕಿಂತ ಒಂದು ಸಖತ್ ಐಟಮ್ ಮೇಡಮ್, ಎಲ್ಲ ಹೊಸ ಐಟಮ್ಸ್.
ಎಸ್, ಆಬ್ವಿಯಸ್ಲಿ ಬೇಕು ಅಂದ್ರೆ ಈ ಸೀರೆಗಳನ್ನೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
1400 rupees worth saree. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಐಟಮ್. ಸಾರಿಗಳನ್ನೆಲ್ಲ ನೀವು ತಗೋಬೇಕಂತಂದ್ರೆ ನಮ್ಮ Chickpet ಇರೋ ನಮ್ಮ ಶುಭಲಕ್ಷ್ಮಿ ಶಾಪಿಗೆ ಬನ್ನಿ. ಜೊತೆಗೆ ನೀವು ಇಲ್ಲಿ ಬರ್ಬೇಕಾದ್ರೆ ಸಾಕಷ್ಟು ಜನ ರೋಡಲ್ಲಿ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ, ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲ ಸ್ಪಾಟ್ ಅಲ್ಲಿ ಸಾಕಷ್ಟು ಜನ ಇರ್ತಾರೆ, ಕನ್ಫ್ಯೂಷನ್ ಮಾಡ್ತಾರೆ, ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಿಮ್ಗೇನೋ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿಯಿಂದ ಕಳಿಸ್ಕೊಡ್ತೀವಿ.
ಓಕೆ.
ನಾನು ನಿಮ್ಗೆ ಈ ಸಲ ಒಂದು 1500 ರುಪೀಸ್ಗೆ ಒಂದು ಕುಟ್ಟು ಕಾಂಟ್ರಾಸ್ಟ್ ಇರೋ ಸಾರಿ ಕೊಡ್ತಾ ಇದ್ದೀನಿ.
ವಾವ್, ಕುಟ್ಟು ಬರೀ 1500 ರುಪೀಸ್ಗೆ ಸಿಗ್ತಾ ಇದೆಯಾ?
1500 ರುಪೀಸ್ಗೆ ಮೇಡಮ್, ಕುಟ್ಟು ಕಾಂಟ್ರಾಸ್ಟ್ ಬ್ಯೂಟಿಫುಲ್ ಸಾರಿ. ಕ್ಲಾತ್ ಅಂತೂ ತುಂಬಾನೇ ಸಾಫ್ಟ್ ಆಗಿ ಬರುತ್ತೆ, ವೆರೈಟಿ ಅಂತೂ ಕ್ಲಾಸ್ ಆಗಿದೆ, ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್.
I Bentex ಅದ.
ಬೆಂಟೆಕ್ಸ್ ಇದೆ, ಎಲ್ಲಾ ತರ ವೆರೈಟಿ ಇದೆ ನೋಡಿ. ಇದು ಬಂದು ನಿಮಗೆ 1500 rupees madam, beautiful item ನೋಡಿ.
wow,
ವೆರೈಟಿ ಅಬ್ಸರ್ವ್ ಮಾಡಿ ಮೇಡಮ್, ಹೆಂಗಿದೆ ಕಲರ್ಸ್ ಆಗ್ಬೋದು, ಡಿಸೈನ್ ಆಗ್ಬೋದು, ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ನೋಡಿ. ಇದೆಲ್ಲ ಸ್ಟೈಲಿಶ್ ವೆರೈಟೀಸ್. ಇದ್ರ ಬೆಲೆ ಬಂದು ನಿಮಗೆ 1500 ರುಪೀಸ್ ಆಗಿರುತ್ತೆ.
1500 ರುಪೀಸ್. ಸೊ ನೋಡ್ತಾ ಇದ್ರಲ್ಲ, 1500 ರೂಪಾಯಿ ಬೆಲೆಯುಳ್ಳ ಈ ಸೀರೆಗಳು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಒಂದು ಶಿಫಾನ್ ಜಾರ್ಜೆಟ್ ಅಲ್ಲಿ ಒಂದು ಬ್ಯೂಟಿಫುಲ್ ಐಟಮ್ ಕೊಡ್ತಾ ಇದ್ದೀನಿ.
ವಾವ್,
ಇದು ಒಂದು ಸಖತ್ತಾಗಿದೆ ಮೇಡಮ್ ಸಾರಿ, ತುಂಬಾ ಗ್ರ್ಯಾಂಡ್ ಲುಕ್, ರಿಚ್ ಆಗಿದೆ. ವೆರೈಟಿ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಇದು. ಇದ್ರ ಬೆಲೆ ಬಂದು ನಿಮಗೆ 1600 ರುಪೀಸ್ ಮೇಡಮ್, 1600 ರೂಪಾಯಿ.
1600.
ಕ್ವಾಲಿಟಿ ಅಬ್ಸರ್ವ್ ಮಾಡಿ ಮೇಡಮ್ ಹೆಂಗಿದೆ ಅಂತ. ಆ ಬಟ್ಟೆ ಆಗಲಿ ಕ್ವಾಲಿಟಿ ಆಗಲಿ ತುಂಬಾನೇ ವೆರೈಟಿ ಆಗಿ ಬರುತ್ತೆ.
ಸರ್, ಸೀರೆ ಸೂಪರ್ ಆಗಿದೆ.
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ಎಲ್ಲ ಕಾಂಟ್ರಾಸ್ಟ್, ಲೇಟೆಸ್ಟ್ ಕಾಂಟ್ರಾಸ್ಟ್ಗಳು.
ಎಸ್, ಇದು ಕೂಡ exclusive collections of Shubhalakshmi Silks.
Yes madam, exclusive collection ಇದು. ಕಲರ್ಗಳಂತೂ ಒಂದಕ್ಕಿಂತ ಒಂದು ಕ್ಲಾಸ್ ಆಗಿದೆ.
Yes, obviously. So friends, ನೋಡ್ತಾ ಇದ್ರಲ್ಲ, ಯಾರಿಗಾದ್ರು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. ಇದು ಮೋಸ್ಟ್ ಬ್ಯೂಟಿಫುಲ್ ಸೀರೆಗಳು.
ಎಸ್ ಮೇಡಮ್,
ಸೊ ಇದಕ್ಕೆ ಬಂದ್ಬಿಟ್ಟು ನಿಮ್ಗೆ ಟಸಲ್ಸ್ ಕೂಡ ಬಂದಿರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಬಂದಿದೆ, ಕಲರ್ಸ್ ಕಾಂಬಿನೇಷನ್ ತುಂಬಾನೇ ಗ್ರ್ಯಾಂಡ್ ಅಂಡ್ ಯೂನಿಕ್ ಆಗಿದೆ.
ಸೂಪರ್ ಆಗಿದೆ, ಕ್ಲಾಸ್.
ಮತ್ತೆ ಇದೆಲ್ಲ ಬಂದ್ಬಿಟ್ಟು ಕಂಪ್ಲೀಟ್ಲಿ ಬಂದ್ಬಿಟ್ಟು ನಿಮ್ಗೆ ಏನ್ ಹೇಳೋದು, ಲೈಕ್ ಝರಿ ಬಾರ್ಡರ್ ಬಂದಿದೆ. ಸಖತ್ ಕಾಸ್ಟ್ಲಿ ಆಗಿ ಮಾಡಿರುವಂತ ಝರಿ ಆಗಿರುತ್ತೆ. ಈ ಪ್ರೈಸ್ಗೆ ನನ್ನ ಕೇಳಿದ್ರೆ ಅಂದ್ರೆ ಡೆಫಿನೆಟ್ಲಿ ಅಷ್ಟೊಂದು ವರ್ತ್ ಆಗಿದೆ.
ಎಸ್,
ಈ ಸೀರೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈ ಸಲ ನಾನು ನಿಮಗೆ ಕೊಡ್ತಾ ಇದ್ದೀನಿ ಕ್ರೇಪ್ ಸಾರಿ. ಅಂದ್ರೆ ಪ್ಯೂರ್ ಕ್ರೇಪ್ ಅಲ್ಲ, ಇಮಿಟೆಡ್ ಕ್ರೇಪ್ ಇದು.
ಓಕೆ,
ಇದರಲ್ಲಿ ನಿಮಗೆ 2D 3D ಎಲ್ಲ ವೆರೈಟಿನೂ ಬರುತ್ತೆ. ಇದ್ರ ಬೆಲೆ ಬಂದ್ರೆ ನಿಮಗೆ 1800 ರೂಪಾಯಿ ಮೇಡಮ್.
ವಾವ್,
1800 ರೂಪಾಯಿನಲ್ಲಿ ಈ ಸಲ ನಾನು ನಿಮಗೆ ಕೊಡ್ತಾ ಇದ್ದೀನಿ ಸಖತ್ತಾಗಿರೋ ಐಟಮ್ ಕ್ರೇಪ್ ಸಾರಿ. ಡಿಸೈನ್ಸು ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ ಮೇಡಮ್.
ಬ್ಯೂಟಿಫುಲ್ ಆಗಿದೆ ಸರ್ ಈ ಕ್ರೇಪ್ ಸಿಲ್ಕ್.
ನೀವು ಹೊರಗಡೆ ಪ್ರೈಸ್ನ ಕಂಪೇರ್ ಮಾಡ್ಬೋದು ನಮ್ಮ ಪ್ರೈಸ್ ಜೊತೆನಲ್ಲಿ. ನೋಡಿ, ನಮ್ಮ ಪ್ರೈಸು ನೀವು ಎಲ್ಲಿ ಬೇಕಾ ನೋಡಿ, ವೆರೈಟಿ ಕ್ಲಾಸ್ ಆಗಿದೆ, ಪ್ರೈಸ್ ತುಂಬಾ ರೀಸನಬಲ್ ಆಗಿದೆ. ನೋಡಿ, ಎಲ್ಲ variety of collections, complete latest.
Bentex border ಇದೆ, ನೋಡ್ತಾ ಇರೋ ತುಂಬಾನೇ ಯುನೀಕ್ ಆಗಿ ಮಾಡಿದ್ರೆ. ಈ ಸತಿ ಬಂದ್ಬಿಟ್ಟು ಸಖತ್ ಪ್ರೀಮಿಯಂ ಆಗಿ ಎಸ್ಪೆಷಲಿ ಪ್ಯೂರ್ ಮೈಸೂರ್ ಸಿಲ್ಕ್ ಟಫ್ ಕೊಡುವಂತ ರೇಂಜ್ ಅಲ್ಲಿ ಈ ಸೀರೆ ಕಲೆಕ್ಷನ್ಸ್ ಎಲ್ಲ ಕೊಡ್ತಾ ಇದ್ರೆ ತುಂಬಾನೇ ಯುನೀಕ್ ಆಗಿರುವಂತ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ.
ನೋಡಿ, ಹೌದು,
ಅಫೋರ್ಡಬಲ್ ಪ್ರೈಸ್ 1800 ಅನ್ನೋದು ಸಚ್ ಎ ವರ್ತಿ ಸ್ಯಾರೀಸ್ ಅಂತ ಹೇಳ್ಬೋದು.
ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಸೇಮ್ ಪ್ಯೂರ್ ಕ್ರೇಪ್ ತರನೇ ಬರುತ್ತೆ ನಿಮ್ಗೆ ಇದು. ಪ್ಯೂರ್ ಕ್ರೇಪಲ್ಲಿ ಏನು ಲುಕ್ ಬರುತ್ತೆ ಸೇಮ್ ಟು ಸೇಮ್ ಲುಕ್ ಬರುತ್ತೆ ನೋಡಿ. ಇದೆಲ್ಲ ನಿಮ್ಗೆ ಇದೆಲ್ಲ ಬಂದು 1800 ರುಪೀಸ್ ಆಗಿರುತ್ತೆ.
1800.
800 rupees madam, Bentex border ನೋಡಿ. ಇದೆಲ್ಲ ಬಂದು ನಿಮಗೆ 1800 ರುಪೀಸ್ಗೆ ಒಂದು ಕ್ವಾಲಿಟಿ ಉಳ್ಳ ಸಾರಿನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಬನ್ನಿ ಖರೀದಿ ಮಾಡಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 1000 ರುಪೀಸ್ನ ಸ್ಟಾರ್ಟ್ ಮಾಡಿ 2000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ದಯವಿಟ್ಟು ನಾವು ಪ್ರತಿ ದಿವಸ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ವೀಕ್ಷಣೆ ಮಾಡಿ ಬಂದು ನಮಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.